ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ. ಮಂಗಳವಾರ ದೋಸೆಗೆ ನೆನೆ ಹಾಕಿದ್ದೆ ಅಲ್ವಾ, ಮೊನ್ನೆ ವೀಡಿಯೋದಲ್ಲಿ ತೋರಿಸಿದೆ. ಮತ್ತು ಮಂಗಳವಾರದ ವೀಡಿಯೋನ ಮಾಡ್ತಾಯಿದ್ದೀನಿ. ಬಟ್ ವೀಡಿಯೋ ಹಾಕೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ, ಸ್ವಲ್ಪ ಬ್ಯುಸಿ ಇದ್ದೆ. ಮಂಗಳವಾರ ಬೆಳಿ ಬೆಳಿಗ್ಗೆನೇ ಆಲೂಗೆಡ್ಡೆ ಪಲ್ಯ ದೋಸೆ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು, ಗರಿ ಗರಿಯಾಗಿ ಬಂದಿತ್ತು. ತುಂಬ ದಿನಗಳ ನಂತರ ಇಷ್ಟೊಂದು ಗರಿ ಗರಿಯಾಗಿ ದೋಸೆ ಬಂದಿದ್ದು, ತುಂಬಾ ಟೇಸ್ಟಿಯಾಗಿತ್ತು ದೋಸೆ ಮಾತ್ರ, ಅಷ್ಟು ರುಚಿಯಾಗಿತ್ತು. ಇದರ ಜೊತೆಗೆ ಮನೆ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳಿದೆ. ಸಿಂಕ್ ಕೆಳಗಡೆ ಸ್ವಲ್ಪ ಬಾಕ್ಸ್ಗಳೆಲ್ಲ ಇಟ್ಟಿದೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ರೈತರು ಅಂದಮೇಲೆ ಸ್ವಲ್ಪ ಚೀಲಗಳೆಲ್ಲ ಸೇವ್ ಮಾಡಿಟ್ಕೋಬೇಕಾಗತ್ತೆ. ಹಾಗಾಗಿ ಈ ಸಕ್ಕರೆ ಚೀಲಗಳು, ಅಕ್ಕಿ ಚೀಲಗಳು, ದೊಡ್ಡ ದೊಡ್ಡ ಸಕ್ಕರೆ ಚೀಲಗಳಿರುತ್ತೆ ನೋಡಿ, ಪ್ಯಾಕಿಂಗ್ ಎಲ್ಲ ಮಾಡಿ ಕಳಿಸಿರ್ತಾರಲ್ಲ ಮೂಟೆಗಟ್ಟಲೆ, ಆ ಥರ ಚೀಲಗಳಿದ್ದರೆ ಯಾರಾದರೂ ತಂದು ಕೊಟ್ಟರೆ ತೊಗೊಂಡ್ಬಿಡ್ತೀನಿ. ಇಲ್ಲ ಕೆಲವರು ತಂದು ಕೊಡ್ತಾರೆ, ತಗೊಳ್ಳಿ ಅಕ್ಕ ನಿಮ್ಗೆ ನಮಗೆ ಬೇಕಾಗುತ್ತೆ ತೆಂಗಿನಕಾಯಿ ತರೋದಕ್ಕೆ, ಭತ್ತ ತುಂಬಿ ಇಡೋದಕ್ಕೆ. ಈಗ ಕೊಯ್ಲಿಗೆ ಟೈಮಲ್ಲಿ ಎಷ್ಟೇ ಚೀಲಗಳಿದ್ರೂ ಸಾಕಾಗೋದಿಲ್ಲ. ಆದರೂ ರೈತರ ಮನೇಲಂತೂ ತುಂಬಾ ಚೀಲ, ಗೋಣಿ ಚೀಲಗಳು, ಪ್ಲಾಸ್ಟಿಕ್ಕಿನ ಚೀಲಗಳು ಬೇಕು. ಗೋಣಿ ಚೀಲಗಳು ಈಗ ತುಂಬ ರೇಟು ಜಾಸ್ತಿ ಆಗಿದೆ, ಸಿಗೋದು ಕಷ್ಟನೇ ಬಿಡಿ, ಮೊದಲು ರೀತಿ ಬರೋದಿಲ್ಲ ಅಂತಲೂ ಹೇಳ್ಬೋದು. ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ, ಪಾತ್ರೆ ತೊಳೆಯೋದೆಲ್ಲ ಕೆಲಸ ಮಾಡ್ತಾ ಮಾಡ್ತಾ ಮೊನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಇದ್ರ ಬಗ್ಗೆ. ನಾನು ದೊಡ್ಡವರು ಯಾವುದೂ ಬೇಡ ನನಗೆ ಆಸ್ತಿ, ನನ್ನ ಮಕ್ಳಿಗಾದರೆ ಸಾಕು, ನನ್ನ ಮಕ್ಕಳು ನನ್ನ ಸೇವೆ ಮಾಡಬೇಕು, ನನ್ನ ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಮಾಡೋ ಹಾಗಿಲ್ಲ, ಇದ್ರ ಬಗ್ಗೆ ನಾನು ಖಂಡಿತ ಮಾತಾ ಮಾತಾಡಿದ್ದೆ. ಯಾಕಪ್ಪ ಈ ಥರ ಮಾತಾಡಿದೆ ಅಂತಂದರೆ, ಒಂದು ಏಜ್ ಆಗ್ತಾ ಆಗ್ತಾ ಮಕ್ಕಳ ಮೇಲೆ ಒಂದು ವ್ಯಾಮೋಹ ವ್ಯಾಮೋಹ ಅಂತಲೇ ಹೇಳ್ಬೋದು. ಆ ವ್ಯಾಮೋಹ ಬೆಳೆಯುತ್ತೆ. ಜೊತೆಗೆ ನನ್ನ ಕೈಲಿ ಆಗೋದಿಲ್ಲ, ನನಗೆ ಏಜ್ ಆಯಿತು, ನನಗೆ ವಯಸ್ಸಾಯಿತು, ನನ್ನ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ, ನನ್ನ ಮಗ ಇದನ್ನೆಲ್ಲ ನೋಡ್ಕೊಳ್ತಾನೆ ಅನ್ನೋದು ಒಂದು ಆಗ್ಲಿಂದ ತಲೆ ತಲಾಂತರಗಳಿಂದನೂ ಈ ಚಿಕ್ಕವರಿದ್ದಾಗ್ಲಿಂದನೂ ಅದನ್ನು ತುಂಬಿ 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 ಬೆಳೆಸಿರ್ತಾರೆ. ಒಂದು ಇನ್ನೊಂದು ಮನಸ್ಸಿಗೆ ನಮ್ಮ ನಾವೇ ತೊಗೊಂಡ್ಬಿಟ್ಟಿರ್ತೀವಿ ಅದನ್ನು. ಆ ಕಾರಣಕ್ಕೆ ಏನಾಗ್ಬಿಟ್ಟಿರುತ್ತೆ ಅಂತಂದರೆ, ನನ್ನ ಮಗ ಇದನ್ನಲ್ವ ಅನ್ನೋದೊಂದು ಬರುತ್ತೆ. ಇದರ ಜೊತೆ ಜೊತೆಯಲ್ಲಿ ರೈತರೇ ಆಗಿರಲಿ, ಬಿಸ್ನೆಸ್ ಮಾಡೋರೇ ಆಗಿರಲಿ, ಅಥವಾ ಗೌರ್ನಮೆಂಟ್ ಕೆಲಸದಲ್ಲಿರಲಿ, ಪ್ರೈವೇಟ್ ಕೆಲಸದಲ್ಲಿರಲಿ, ನಮಗೆ ಅಂತ ನಾವು ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ, ಆಸ್ತಿನ ಇಟ್ಕೋಬೇಕಾಗುತ್ತೆ. ಎಷ್ಟೇ ಒಂದು ಒಂದು ಪರ್ ಈಗ ನೀವು ಒಂದು ಪರ್ಸೆಂಟ್ ಆಸ್ತಿ ಸಂಪಾದನೆ ಮಾಡಿದ್ದೀರಾ ಅಂತಂದರೆ ಅದರಲ್ಲಿ ಮುಕ್ಕಾಲು ಪರ್ಸೆಂಟು ನಿಮ್ಮ ಮಕ್ಕಳಿಗೆ ಕೊಟ್ಟು ಕಾಲು ಭಾಗ ಮಾತ್ರ ನೀವು ಇಟ್ಕೊಂಡು ಜೀವನ ಮಾಡಬೇಕಾಗುತ್ತೆ. ಇವತ್ತಿನ ದಿನದಲ್ಲಿ ಯಾರ ಹತ್ರನೂ ಯಾರೂ ಕೈ ಒಡ್ಡುವುದು ಬೇಡ. ನನ್ನ ಮಕ್ಕಳು ನೋಡ್ಕೊಳ್ತಾರೆ, ನನ್ನ ಮಕ್ಕಳು ಅಲ್ಲದೆ ನನಗೆ ಇನ್ಯಾರಿಗ ಆಸ್ತಿ ಮಾಡಲಿ, ನನ್ನ ಮಕ್ಕಳು ನನ್ನ ವಯಸ್ಸಾದಂಥ ಕಾಲಕ್ಕೆ ನೋಡ್ಕೊಳ್ತಾರೆ, ಕಾಯಿಲೆ ಬಿದ್ದಂಥ ಕಾಲಕ್ಕೆ ನೋಡ್ಕೊಳ್ತಾರೆ, ಇದು ಅವ್ರಿಗೋಸ್ಕರನೇ ಅಂತ ಅಂದ್ಬಿಟ್ಟು ನೀವೇನಾದರೂ ಮೂಡ್ರಾಗಿ ನಿಮ್ಮ ಮಗಳ ಹೆಸರಿಗೆ, ನಿಮ್ಮ ಮಗನ ಹೆಸರಿಗೆ ನಿಮಗೆ ಇಟ್ಕೊಳ್ದಿರೋ ಆಸ್ತಿನೇನಾದರೂ ಬರ್ಕೊಟ್ರಿ, ಅಥವಾ ಗೌರ್ನಮೆಂಟ್ ಸಂಬಳದಲ್ಲಿ ಅದು ರಿಟೈರ್ಡ್ ಆದಮೇಲೆ ಬರ್ತಕ್ಕಂತಹ ಅಮೌಂಟನ್ನು ಏನಿರುತ್ತೋ ಅದನ್ನು ನಿಮ್ಮ ಮಗಳು ನಿಮ್ಮ ಮಗನಿಗೆ ಕೊಟ್ರಿ, ಅಥವಾ ಇರೋ ಆಸ್ತಿನೆಲ್ಲ ಭಾಗ ಮಾಡಿ ನಿಮ್ಮ ಮಕ್ಕಳಿಗೆಲ್ಲ ಹಂಚ್ಬಿಟ್ಟು ನೀವು ಬರೀ ಕೈಯಲ್ಲಿದ್ದರೆ ನಿಮ್ಮನ್ನು ಯಾರೂ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಇವತ್ತು ನಿಮ್ಮ ಕೈಯಲ್ಲಿ ದುಡ್ಡು ಓಡಾಡ್ತಾ ಇದ್ದರೆ ನಿಮ್ಮ ಮುಖದಲ್ಲಿ ಕಳೆ ಅನ್ನೋದಿರುತ್ತೆ. ಒಂದು ಜೋಬಲ್ಲಿ ನೂರು ರೂಪಾಯಿ ಇರಲಿ, ಏನು ಖುಷಿಯಿಂದ ಇರ್ತೀರಲ್ವ. ಗಂಡಸ್ರ ವೀಕ್ನೆಸ್ಸೇ ಅದು. ಕೈ ಜೋಡ ಜೋಬಲ್ಲಿ ದುಡ್ಡಿಲ್ಲ ಅಂತಂದರೆ ಮನೆಯಿಂದ ಹೊರಗಡೆನೂ ಹೋಗೋದಿಲ್ಲ, ಮಕ್ಕಳು ಮ ಹೆಂಡತಿ ಮಕ್ಕಳನ್ನ ಸರಿಯಾಗಿ ಮಾತಾಡ್ಸೋದಿಲ್ಲ, ಹೊರಗಡೆಯವರು ಸಹ ನಿಮಗೆ ಗೌರವ ಕೊಡೋದಿಲ್ಲ ಅಂತಲೇ ಹೇಳ್ತೀನಿ. ಏನಮ್ಮರಯ್ಯ, ಗೌರ್ಮೆಂಟ್ ಕೆಲಸದಲ್ಲಿ ಇದೆಯಾ ಅಂತೀಯ, ರಿಟೈರ್ಡ್ ಆಗಿದೆ ಅಂತೀಯ, ದುಡ್ಡನ್ನ ಅಲ್ಪ ಸ್ವಲ್ಪ ಬ್ಯಾಂಕಿಗೆ ಇಟ್ಕೋಬೇಡವಾ? ಯಾರಯ್ಯ ನೋಡ್ಕೊಳ್ತಾರೆ ನಿನ್ನ? ಎಲ್ಲ ನಮ್ಮ ಮಕ್ಳಿಗೆ ಹಂಚ್ಕೊಟ್ಬಿಟ್ಟೇನು? ಹ್ಞೂ ಕಣಣ್ಣ, ಹಂಚ್ಕೊಂಡ್ಬಿಟ್ಟೆ. ಆದರೆ ಏನು ಮಾಡೋಣ, ಈಗ ಮಗಳು ಮಕ್ಕ ಮನೆಗೆ ಹೋದರೆ ಮಗಳು ಮುಖ ತಿರಿತಾಳೆ, ಮಗನ ಮುಖ ಮನೆಗೆ ಹೋದರೆ ಸೊಸೆ ತಿಕ್ಕಿ ಮುಖ ತಿರಿತಾಳೆ, ತಿಕ್ಕ ತಿರಿತಾಳೆ, ಒಂದು ಲೋಟ ಕಾಫಿನೂ ಕೊಡಲ್ಲ. ಅಯ್ಯೋ ನಿಂದು ಇದೇ ಕತೆ ಆಯ್ತಾ ಅಂತ ಹೇಳ್ತಾರೆ. ಮಾತ್ರೆಗೂ ಔಷಧಿಗೂ ದುಡ್ಡಿಲ್ಲ, ಹಾಂ ಒಂದು ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದ್ರೂ ದುಡ್ಡು ಕಾಸಿಲ್ಲ, ಇನ್ನೊಬ್ಬರ ಹತ್ರ ಕೈ ಒಡ್ಡೋ ಪರಿಸ್ಥಿತಿ ನನಗೆ ಬಂದೈತೆ, ನಾನು ತಪ್ಪು ಮಾಡ್ಕೊಂಬಿಟ್ಟೆ ಕಣಣ್ಣ ಅಂತ ಹೇಳ್ತಾರೆ. ಆದರೆ ಇದೇ ಮಾತನ್ನು ನೀವು ಮಕ್ಕಳ ಹೆಸ್ರಿಗೆ ಆ ಒಂದು ಏನು ಅಮೌಂಟ್ ಬರುತ್ತೋ, ನೀವು ರಿಟೈರ್ಡ್ ಆದಮೇಲೆ ತ ಬರ್ತಕ್ಕಂಥ ಅಮೌಂಟ್ ಆಗಿರ್ಬೋದು, ನಿಮ್ಮ ಆಸ್ತಿನೇ ಆಗಲಿ, ಅದನ್ನು ಮಾಡೋದಕ್ಕೂ ಮುಂಚೆ ನೀವು ಯೋಚನೆ ಮಾಡಬೇಕಾಗಿತ್ತು. ಆದರೆ ನಿಮಗೆ ಕುರುಡು ವ್ಯಾಮೋಹ ಇರುತ್ತೆ. ಎಷ್ಟೋ ಜನಕ್ಕೆ ನೈಂಟಿ ನೈನ್ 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 ಪರ್ಸೆಂಟ್ಗೆ ಕುರುಡು ವ್ಯಾಮೋಹ ಇರುತ್ತೆ. ನನ್ನ ಮಕ್ಕಳು ನನ್ನ ನೋಡ್ಕೊಳ್ತಾರೆ, ಚಿಕ್ಕದ್ರಿಂದ ನನ್ನ ಮಗನ ನೋಡ್ಬಿಟ್ಟಿದ್ದೀನಪ್ಪ, ಹೆಂಡ್ತಿ ಬಿಟ್ರೆ ಪರವಾಗಿಲ್ಲ, ನನ್ನನ್ನು ಮಾತ್ರ ಬಿಡಲ್ಲ ಅಂತಾರೆ. ಅದು ಖಂಡಿತ ಸುಳ್ಳು. ತಾನು ಹುಟ್ಟಿಸಿದಂಥ ಮಕ್ಕಳನ್ನ, ತಾನು ಎತ್ತಂಥ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದು ರೆಡಿ ಇರೋದಿಲ್ಲ. ಯಾರೇ ಆದ್ರೂ ಬಿಟ್ಕೊಡೋಕೆ ರೆಡಿ ಇಲ್ಲ, ರೆಡಿ ಇರೋಲ್ಲ. ಇದ್ರ ಜೊತೆಗೆ ನಾನು ಹೇಳ್ತಕ್ಕಂತಹ ಒಂದು ಕಿವಿ ಮಾತು, ಯಾಕೆ ನಾವು ನಮ್ಮ ಮಕ್ಕಳನ್ನೇ ನೋಡ್ಕೋಬೇಕು ಅಂತ ಬಯಸ್ತೀವಿ? ಅವರನ್ನು ಫ್ರೀಯಾಗಿ ಬಿಟ್ಬಿಡೋಣ. ನೋಡ್ರಪ್ಪ, ನಾನು ಆಸ್ತಿ ಸಂಪಾದನೆ ಮಾಡಿದ್ದೀನಿ, ನನಗಿಷ್ಟು ಅಮೌಂಟು ನನ್ನ ಹತ್ರ ಇದೆ, ನನಗೆ ಇಷ್ಟು ಆಸ್ತಿ ಇದೆ, ಇದರಲ್ಲಿ ನಾನು ಇಷ್ಟು ಇಟ್ಕೊಳ್ತೀನಿ. ಇವತ್ತೊಂದು ದಿವಸದಲ್ಲಿ ನಿಮ್ಮ ಮನಸ್ಥಿತಿಗಳು ಹೆಂಗಿರುತ್ತೋ, ನಿಮ್ಮ ಕಷ್ಟ ಸುಖಗಳು ಹೆಂಗಿರುತ್ತೋ, ನಿಮ್ಮ ನಾನು ನನಗೂ ವಯಸ್ಸಾಯಿತು, ನನಗೂ ಮಾತ್ರೆ ಔಷಧಿ ಕಷಾಯ ಆವಾಗ ಆವಾಗ ನನಗೆ ಆ ಆ ನೋವು ಈ ನೋವು ಅಂತ ಕಾಣಿಸ್ಕೊತಿರುತ್ತೆ. ನಿನ್ನ ಕೈಯಲ್ಲಿ ದುಡ್ಡಿಲ್ಲದಾಗ ನಾನು ಬಂದು ಕೇಳಿದ್ರೆ ನೀನು ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತೀಯ, ಮುಖ ಮುತ್ತಿ ತಿರಿತೀಯ, ನಿನ್ನ ಹೆಂಡ್ತಿನೂ ಗೊಣಗುಡ್ತಾಳೆ, ನನ್ನ ಮಗಳು ಕೋ ಹತ್ರಕ್ಕೆ ಹೋದ್ರೆ ನನ್ನ ಅಳಿಯ ಗೊಣಗುಡ್ತಾನೆ. ಇವೆಲ್ಲ ಯಾಕೆ ಬೇಕು? ನಿಮ್ಮಿಬ್ರಿಗೂ ಸರಿ ಸಮಾನವಾಗಿ ನಾನು ಆಸ್ತಿನ ಹಂಚ್ತೀನಿ, ನಾನು ಸತ್ತಂಥ ಕಾಲಕ್ಕೆ ಇರೋವಂಥ ಆಸ್ತಿನ ನೀವು ಇಬ್ಬರು ಹಂಚ್ಕೊಳ್ಳಿ ಅಂತ ಒಂದು ವಿಲ್ ಮಾಡಿಬಿಡಿ. ಮಕ್ಳ ಎದುರುಗಡೆ ಕೂರಿಸ್ಕೊಂಡೆ ಒಂದು ವಿಲ್ ಬರೆದ್ಬಿಡಿ. ಏನಿದೆಯೋ ಅದರಲ್ಲಿ ಮುಕ್ಕಾಲು ಭಾಗ ಮಕ್ಳು ಬರೀರಿ, ಇನ್ನು ಕಾಲು ಭಾಗ ನೀವು ಇಟ್ಕೊಳ್ಳಿ. ಇಟ್ಕೊಂಡು ನಿಜವಾಗ್ಲೂ ಹೇಳ್ತೀನಲ್ಲ, ಜಿಪುಣತನ ಮಾಡೋದಕ್ಕೆ ಹೋಗ್ಬಿಡಿ. ನಿಮ್ಗೆ ಏನು ತಿನ್ನಬೇಕು, ಏನು ಉಣ್ಬೇಕು, ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ಏನು ತಿನ್ನಬೇಕು ಏನು ಉಣ್ಬೇಕು ಅಂತ ಸಿಕ್ಕ ಸಿಕ್ಕೋದೆಲ್ಲ ತಿನ್ನೋದಲ್ಲ. ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನಿಮ್ಗೆ ಆರೋಗ್ಯಕ್ಕೆ ಹೊಂದ್ಕೊಳ್ಳುವಂಥ ಊಟ ಮಾಡಿಕೊಂಡು, ಆರೋಗ್ಯನ ನೋಡಿಕೊಂಡು, ವಾಕಿಂಗ್ ಮಾಡಿಕೊಂಡು, ನಾಲ್ಕು ಜನದ ಜೊತೆ ಎಲ್ಲ ಮಾತಾಡಿಕೊಂಡು, ಬ ಪ್ರತಿಯೊಬ್ಬರಿಗೂ ನಿಮ್ಮ ಅನುಭವಗಳನ್ನು ಹಂಚ್ಕೊಂಡು, ನಿಮ್ಮ ಕೈ ಬಾಯಿ ಖರ್ಚಿಗೆ ನೀವು ದುಡ್ಡಿಟ್ಕೊಂಡು ನೀವು ಹೋಗಿ ನಿಮ್ಮ ಲೈಫನ್ನು ಕಳೀರಿ. ನಿಮ್ಮ ಸೊಸೆ ಹತ್ರನೂ ಕೇಳೋದು ಬೇಡ, ನಿಮ್ಮ ಮಗನ ಹತ್ರನೂ ಕೇಳೋದು ಬೇಡ, ಮಗಳ ಹತ್ರನೂ ಬೇಡ, ಅಳಿನ ಹತ್ರನೂ ಬೇಡ. ಮೊಮ್ಮಕ್ಳ ಹತ್ರ ಬಾರಪ್ಪ, ನಿಮ್ಮ ಅಪ್ಪನ ಹತ್ರ ಒಂದು ಹತ್ತು ರೂಪಾಯಿ ಇಸ್ಕೊಬ, ನೂರು ರೂಪಾಯಿ ಇಸ್ಕೊಬ, ಒಂದು ಐನೂರು ರೂಪಾಯಿ ಇಸ್ಕೊಬ ಅಂತ ನಿಮ್ಮ ಮೊಮ್ಮಕ್ಳ ಹತ್ರ ಹೇಳ್ಕಳ್ಸೋದು ಬೇಡ. ನೀವೇ ಮೊಮ್ಮಕ್ಳಿಗೆ ಕೊಡಬೇಕು. ತಗೊಳ್ರ ಒಂದು ಐವತ್ತು ರೂಪಾಯಿನ ತಗೊಳ್ರ, ಪಾನಿಪುರಿ ತಿನ್ಕೊಬಂದ್ರು, ಗೋಬಿ ಮಂಚೂರಿ ತಿನ್ಕೊಬಂದ್ರು, ಆ ಥರ ನೀವು ಇಟ್ಕೋಬೇಕು ಯಾರೇ ಆದ್ರೂ. ಮೇಡಮ್ ಇರೋರ್ಗೇನೋ ಆಯಿತು, ಇಲ್ಲದವ್ರ ಕತೆ ಏನು ಅಂತಂದರೆ ಇರೋರಿಗೆ ಪ್ರಾಬ್ಲಮ್ ಇರೋದು, ಆಸ್ತಿ ಇರೋರೇ ದೊಡ್ಡ ಪ್ರಾಬ್ಲಮ್ ಸಿಗಾಕೊಳ್ಳೋದು. ಯಾಕೆ ಗೊತ್ತಾ? ಯಾರನ್ನು ನಮ್ಮದಿರ ಎಲ್ಲ ಜವಾಬ್ದಾರಿಗಳನ್ನು ವಹಿಸ್ಕೊಂಡು ಎಲ್ಲ ವ್ಯವಹಾರಗಳನ್ನು ಮಾಡ್ತಿರ್ತೀರ, ಲಾಸ್ಟ್ಲಿ ಎಲ್ಲರಿಗೂ ಹಂಚ್ತೀರ, ಬರೀ ಕೈಲಿ ಆಯ್ತೀರ. ಸೊಸೆ ಆಗಿರೋಳು ಅಳಿನಾಗಿರೋನು ಏನು ಗಂಟು ಮಾಡಿ ಇಟ್ಕೊಂಡಿರಲ್ವಾ, ವ್ಯವಹಾರ ಎಲ್ಲ ಇವ್ರ ಕೈಲೇ ಇತ್ತಲ್ಲ, ಬೇಕಾದಷ್ಟು ದುಡ್ಡು ಇಟ್ಕೊಂಡಿರ್ತಾರೆ ಅಂತಾರೆ. ಆದರೆ ನಿಮ್ಮ ಹತ್ರ ಏನೂ ಇರಲ್ಲ, ಎಲ್ಲ ಕಾ ಬರೀ ಕೈ ದಾಸ ಆಗಿರ್ತೀರ. ಕೊನೆ ಲಾಸ್ಟಿಗೆ ಒಂದು ವೃದ್ಧಾಶ್ರಮ ಫಿಕ್ಸ್, ತಿಂಗ್ ತಿಂಗ್ಳಿಗೆ ಇಷ್ಟು ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿ ಫಿಕ್ಸ್ ಮಾಡಿಬಿಟ್ಟು ಗುಡ್ ಮಾರ್ನಿಂಗ್ ಬಂದು ಹೇಳ್ತೀವಿ, ಗುಡ್ ನೈಟ್ ಬಂದು ಹೇಳ್ತೀವಿ, ಎಸ್ ಆರ್ ಅಂತ ಬಂದು ಹೇಳ್ತೀವಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಈ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಜ, ವಯಸ್ಸಾದಮೇಲೆ ಮಂಡಿ ನೋವು, ಕೈ ನೋವು, ಕಾಲು ನೋವು, ಎದ್ದರೆ ಕುತ್ಕೊಳ್ಳೋಕ್ಕಾಗಲ್ಲ, ಕೂತ್ರೆ ಎದ್ದೊಳಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ ನಮಗೂ ಬೇರೆಯವರು ಸೇವೆ ಮಾಡಬೇಕು ಅನಿಸುತ್ತೆ, ಬೇರೆಯವರು ಒಂದು ಲೋಟ ಕಾಫಿ ತಂದು ಕೊಡಬೇಕು ಅನಿಸುತ್ತೆ, ನೀರು ತಂದು ಕೊಡಬೇಕು ಅನಿಸುತ್ತೆ. ಆದರೆ ಹಾಗಂದ್ಬಿಟ್ಟು ಅವ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಆಗಿರೋದು ಎಷ್ಟು ಮಟ್ಟ ಸರಿ? ನಮ್ಮ ಜೀವದ ಕೊನೆ ಉಸಿರಿರೋವರೆಗೂ ಒಂದು ಮನಸ್ಸನ್ನು ನಾವು ಕೈಯಲ್ಲಿ ಆದ್ರೂ ಸಹ ಮನಸ್ಸಲ್ಲಿ ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ ಆ ಬಾ ಭಾವನೆನ. ನನ್ನ ಮಗಳು ನೋ ನಮ್ಮ ಅಳಿಯ ನೋಡ್ಕೋಬೇಕು, ನನ್ನ ಮಗಳು ನೋಡ್ಕೋಬೇಕು, ನನ್ನ ಸೊಸೆ ನೋಡ್ಕೋಬೇಕು, ನನ್ನ ಮಗ ನೋಡ್ಕೋಬೇಕು, ನಾವು ಸಂಪಾದನೆ ಮಾಡಿಕೊಟ್ಟಿಲ್ವಾ, ಅವ್ರು ಇರೋದೇ ನಮ್ಮ ಜೀತ ಮಾಡೋಕ್ಕೆ, ನಮ್ಮ ಸೇವೆ ಮಾಡೋಕ್ಕೆ ಅಂತ. ಆ ತಪ್ಪು ಮಾಡಬೇಡಿ. ಸಾಧ್ಯವಾದಷ್ಟು ನಿಮ್ಮ ದುಡ್ಡನ್ನು ನೀವು ಸೇವ್ ಮಾಡಿಟ್ಕೊಳ್ಳಿ. ನೀವೇ ಅವ್ರಿಗೆ ಒಂದು ಒಂದು ನಿಮ್ಮ ಕೈಲಾದಷ್ಟು ಒಂದು ಮುನ್ನೂರು ತಗೊಳ್ಳೋ, ಏನು ಇವತ್ತು ಹೂ ತರಕ್ಕೆ ಕಾಸಿಲ್ವಾ ತಗೋ, ನೂರು ರೂಪಾಯಿ ತಗೋ, ಇವತ್ತು ಸೋಪ್ ತರಕ್ಕೆ ತಗೋ, ಆ ಥರ ಕೊಟ್ಕೊಂಡು ಬನ್ನಿ. ನಿಮ್ಮನ್ನು ನೋಡಿ ಅವ್ರು ಮುಂದಕ್ಕೆ ಅವ್ರ ಬುದ್ಧಿ ಕಲಿಬೇಕು. ಅವರು ನಿಮ್ಮ ಮೊಮ್ಮಕ್ಕಳಿಗೆ ಮುಂದಕ್ಕೆ ಅವರು ವಯಸ್ಸಾದಂಥ ಕಾಲಕ್ಕೆ ನಮ್ಮ ಅಪ್ಪ ಆಗಿರೋನೇ ಈ ಥರ ಮಾಡ್ದ, ನಾನು ಹಂಗೆ ಇರಬೇಕು ಅಂತ ಕಲಿಬೇಕು. ಮುಂದಿನ ಜನ್ರೇಷನ್ ದಯವಿಟ್ಟು ಯಾರೇ ಆದರೂ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ತಂದೆ ತಾಯಿಗಳನ್ನು ಮರ್ಯಾದೆ ಕೊಟ್ಟು ಮಾತಾಡ್ಸೋದು ಕಲ್ತ್ಕೊಳ್ಳಿ. ಒಂದು ತಂದೆ ತಾಯಿಗಳಾದವರು ಅಷ್ಟೇ, ನನ್ನ ಸೊಸೆನೇ ಸೇವೆ ಮಾಡಬೇಕು, ನನ್ನ ಸೊಸೆ ನನ್ನ ಮಗಳೇ ಸೇವೆ ಮಾಡಬೇಕು ಅಂತ ಬಯಸಬೇಡಿ. ಅವ್ರಿಗೆ ನಿಮ್ಗೆ ಇಷ್ಟ ಇಲ್ವಾ ನಿಮ್ಮ ಜೊತೆನಲ್ಲಿ ಇರೋ ಇರೋದು, ಆಯಿತು ಹೋಗ್ರಮ್ಮ, ನಿಮ್ಮ ಇಷ್ಟಾನುಸಾರವಾಗಿ ನೀವು ಬೇರೆ ಮನೆ ಮಾಡ್ಕೊಂಡಿರ್ತೀರ, ಮನೆ ಮಾಡ್ಕೊಂಡಿರಿ, ಬನ್ನಿ ಹಬ್ಬ ಹರಿದಿನಗಳಲ್ಲಿ ನಮ್ಮ ಮನೆಗೆ ಬನ್ನಿ, ನೀವೇ ಅಡುಗೆ ಮಾಡಿ, ನೀವೇ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಹೋಗಿ, ಇಲ್ಲ ನಾವೇ ನಿಮ್ಮ ಮನೆಗೆ ಬರ್ತೀವಿ ಅಚ್ಚುಕಟ್ಟಾಗಿ ಹೋಗಿ, ರಜಾ ದಿನಗಳಲ್ಲಿ ಬನ್ನಿ ಅಂತ ಬಯಸಿ. ಇಲ್ಲ ನಮ್ಮ ಜೊತೆನೇ ಇರಬೇಕು, ನಮ್ಮ ಹಿತದಲ್ಲೇ ಇರಬೇಕು, ನಾವು ಹೇಳ್ದಂಗೆ ಕೇಳಬೇಕು ಅಂತ ಯಾವತ್ತೂ ಬಯಸೋದಕ್ಕೂ ಹೋಗಬೇಡಿ. ಅಷ್ಟೇ ನಾನು ಹೇಳೋದು. ಯಾಕೆಂದರೆ ಇವತ್ತು ಜನ್ರೇಷನಲ್ಲಿ ಏನಾಗಿದೆ ಅಂದರೆ ತಂದೆ ತಾಯಿ ಪ್ರೀತಿ ಜೊತೆಗೆ ಅಜ್ಜ ಅಜ್ಜಿ ಪ್ರೀತಿ ಯಾರಿಗೂ ಸಿಗ್ತಾನೇ ಇಲ್ಲ. ಅಜ್ಜ ಅಜ್ಜಿನ ಯಾವತ್ತೂ ಹಲೋ ಹಾಯ್ ಪಾಪ, ಹಾಯ್ ಮಾ, ಅಜ್ಜಿ ಹೇಗಿದೆಯಾ, ಅಮ್ಮಮ್ಮ ಹೇಗಿದೆಯಾ, ಹಲೋ ಚೆನ್ನಾಗಿದ್ದೀರಾ ಅಷ್ಟೇ ಹೊರತು ಅವ್ರ ಮನಸ್ಸಿನ ಭಾವನೆನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳೋ ಮಾಡ್ಕೊಳ್ಳೋ ಹಾಗೆ ಮಾಡಬೇಕಾಗಿರೋರು ಎತ್ತ ತಂದೆ ತಾಯಿಗಳ ಕರ್ತವ್ಯ, ದೊಡ್ಡವರ ಕರ್ತವ್ಯ, ಹಿರಿ ತಲೆಗಳ ಕರ್ತವ್ಯ. ಹಿರಿ ತಲೆಗಳೇ ಮೂಲೆ ಗುಂಪಾಗಿ ಯಾಕೆ ಮಾಡ್ತಾನೆ, ಯಾಕೆ ಬಿಡ್ತಾನೆ ಅಂತ ಹೇಳೋದು, ಬಂಧು ಬಳಗದ ಜೊತೆಲೆಲ್ಲ ಹೇಳೋದು, ನನ್ನ ಮಗನ ನೋಡ್ಕೊಳ್ಳಲ್ಲ ಅಂತ ಹೇಳೋದು, ನನ್ನ ಸೊಸೆ ನೋಡ್ಕೊಳ್ಳಲ್ಲ ಅಂತ ಹೇಳೋದು ಎಷ್ಟು ಮಟ್ಟ ಸರಿ? ನೋಡ್ಕೊಳ್ಳೋದೇ ಮಾಡ್ಕೊಂಡಿರೋರು ನೀವುಗಳು ನೀವುಗಳು ಬೀಳಬಾರ್ದು ಅವ್ರ ಕೈ ಕೆಳಗಡೆ, ಯಾವುದೇ ಕಾರಣಕ್ಕೂ ಬೀಳಬಾರ್ದು. ನಾವು ಮೂಲೆಯಲ್ಲಿ ಮಲಿಕಂದಾಗ ಒಂದು ಒಂದು ಆಟೋ ಮಾಡಿಕೊಂಡು ಒಂದು ಕಾರ್ ಮಾಡಿಕೊಂಡು ಹೋಗಿ ಹಾಸ್ಪಿಟ್ಲು ಸೇರ್ಕೊ ಸೇರ್ಕೊಳ್ಳೋ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು.
ಯಾಕಾಗಲ್ಲ? ಎಲ್ಲ ನಮ್ಮ ಕೈಯಲ್ಲಿದೆ. ಊಟಗಳ ಪಥ್ಯಗಳನ್ನು ಮಾಡಿ, ವಯಸ್ಸಾದಮೇಲೆ ಆಲೂಗೆಡ್ಡೆ, ಬದನೆಕಾಯಿ, ಚಿಕನ್ನು, ಮಟನ್ನು, ಫಿಶ್ ತಿನ್ನೋದು ಎಲ್ಲನೂ ತಿನ್ನಿ. ಅತಿಯಾಗಿ ತಿನ್ನೋದಕ್ಕೆ ಹೋಗಬೇಡಿ, ಅದೆಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಅದನ್ನೆಲ್ಲ ಕಡಿಮೆ ಮಾಡಿ ಒಳ್ಳೊಳ್ಳೆ ಹಣ್ಣು ಹಂಪ್ಲಗಳು ತಿನ್ನಿ. ಇವತ್ತು ಹಣ್ಣು ಹಂಪ್ಲು ತಿನ್ನೋಕ್ಕೂ ಬೇಜಾರು ಬಿಡಿ, ಹಣ್ಣುಗಳಿಗೆ ಔಷಧಿ ಹೊಡೆದು ಹೊಡೆದು ಅವಳು ತಿಂದೇ ತಿಂದೇ ರೋಗ ತರಿಸ್ಕೊಳ್ಬೇಕು ಅನ್ನಿಸ್ಬಿಡುತ್ತೆ, ಅಷ್ಟು ಭಯ ಆಗಿಬಿಟ್ಟಿದೆ. ಇರಲಿ, ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಬಡವನಾಗಲಿ, ಬಲ್ಲಿದನಾಗಲಿ, ಶ್ರೀಮಂತನಾಗಿರಲಿ, ಯಾರೇ ಆಗಿರಲಿ, ಸಾಧ್ಯವಾದಷ್ಟು ಆರು ಕಾಸಲ್ಲಿರೋ ಮೂರು ಕಾಸು ಮಡ್ಕೊಂಡು ನಿಮ್ಮನ್ನು ನಾನು ನೀವು ತಿನ್ಕೊಂಡು ಬದುಕೊಂಡು ಹೋಗಿ. ಹೆಣ್ಣಾಗಲಿ ಗಂಡಾಗಲಿ ಕೈಯಲ್ಲಿ ಕಾಸಿದ್ರೇ ನಮ್ಮ ಮರ್ಯಾದೆ ಹೊರತು ಖಂಡಿತ ಇಲ್ಲ ಅಂದರೆ ಯಾರೂ ನಮಗೆ ಮರ್ಯಾದೆ ಕೊಡಲ್ಲ, ಯಾರೂ ನಮಗೆ ಗೌರವಿಸೋದಿಲ್ಲ. ವಯಸ್ಸಾದಮೇಲೆ ಯಾವತ್ತೂ ನಮ್ಮ ಮಕ್ಕಳು ನೋಡ್ಕೊಳ್ಳಿ ಅಂತ ನಾವು ಯಾವತ್ತೂ ಅವ್ರನ್ನ ಬಯಸಬಾರ್ದು. ಅವ್ರ ಇಷ್ಟ ಬಂದಾಗ ಅವ್ರ ಜೀವನ ಮಾಡೋದಕ್ಕೆ ಬಿಟ್ಬಿಡೋಣ. ಅವ್ರಿಗೂ ಜವಾಬ್ದಾರಿ ಇರುತ್ತೆ, ಅವ್ರಿಗೂ ಮಕ್ಕಳು ಮರಿ ನೋಡ್ಕೋಬೇಕು, ಅವ್ರಿಗೂ ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕು. ಅವ್ರಿಗೆ ನಾವು ನಾವು ಭಾರ ಆಗೋದು ಬೇಡ, ನಮ್ಮ ಭಾರ ನಾವೇ ಹೊರೋಣ. ಯಾವತ್ತು ನನ್ನ ಮಕ್ಕಳು ನನ್ನ ಸಾಕ್ತಾರೆ, ನನ್ನ ಸಲುಹ್ತಾರೆ, ನನ್ನ ನೋಡ್ಕೋತಾರೆ ಅಂತ ನಾವು ಯಾವತ್ತೂ ಮಕ್ಕಳು ಸಾಕೋದು ಬೇಡ. ಅವ್ರ ಜೀವನನ ಅವ್ರು ನೋಡ್ಕೊಳ್ಳಿ, ಅವ್ರ ಲೈಫ್ನ ಅವ್ರು ಕಟ್ಕೊಳ್ಳಿ, ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಮ್ಮ ಮಕ್ಕಳನ್ನ ಎತ್ತು ಒತ್ತು ಸಾಕಿ ಮುಂದಕ್ಕೆ ಅವ್ರನ್ನ ಬಿಡಬೇಕು ಹೊರತು ನನ್ನನ್ನು ನೋಡ್ಕೊಳ್ಳಿ ಅಂತ ಯಾವತ್ತೂ ಬಯಸೋದು ಬೇಡ, ಹೇಳೋದು ಬೇಡ. ಮುಂದಕ್ಕೆ ನನಗೆ ವಯಸ್ಸಾದ ಕಾಲಕ್ಕೆ ನೀನೇ ನೋಡ್ಕೋಬೇಕು ಅನ್ನೋದು ಬೇಡ. ನನ್ನ ವಯಸ್ಸಾದಂಥ ಕಾಲಕ್ಕೆ ನನ್ನ ಕೈ ಕಾಲು ಗಟ್ಟಿ ಇರೋ ತನಕ ನಾನು ನನ್ನನ್ನು ನಾನು ನೋಡ್ಕೋತೀನಿ. ಮೂಲೆ ಬಿದ್ದಂಥ ಕಾಲಕ್ಕೆ ತೊಗೊಂಡೋಗಿ ಒಂದು ಹಾಸ್ಪಿಟ್ಲಿಗೆ ಹಾಕಿ, ಇಲ್ಲ ಒಂದು ನರ್ಸ್ ನೇಮಿಸ್ಬಿಟ್ಬಿಟ್ರಪ್ಪ ನನ್ನ ಜೀವನ ನಾನು ನೋಡ್ಕೊಳ್ಳಿ, ನೋಡಿ ಇಷ್ಟು ಆಸ್ತಿ ಇದೆ, ಯಾವನಾರ ನೋಡ್ಕೊಳ್ರಿ ನನ್ನ ಕೈಲಾಗದಿದ್ದಂಥ ಕಾಲಕ್ಕೆ ಅಂತ ಹೇಳಿ ಅವ್ರಿಗೆ ಒಂದು ದಾರಿನ ತೋರಿಸ್ಬೇಕು. ಅವ್ರವ್ರ ಜವಾಬ್ದಾರಿಗಳನ್ನ ನಿಭಾಯಿಸೋದಕ್ಕೆ ನೀವೇ ದಾರಿ ದೀಪವಾಗಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.